ಕೆರೆಯಲ್ಲಿ ಸಾಕು ಮೀನುಗಳ ಮಾರಣ ಹೋಮ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಿದೆ. ದಿನನಿತ್ಯ ಸಾವಿರಾರು ಮೀನುಗಳ ಮರಣ ಮೃದಂಗವಾಗ್ತಾ ಇದೆ. ಕೆರೆಯಲ್ಲಿ ಸಾಕು ಮೀನುಗಳು ಸಾವನ್ನಪ್ಪಿವೆ. ವಿಜಯನಗರದ ಕೂಡ್ಲಿಗಿಯ ಅಮರದೇವರ ಗುಡ್ಡ ಕೆರೆಯಲ್ಲಿ ಈ ಘಟನೆ ನಡೆದಿದೆ. ಅಂದ್ರೆ ಮೀನುಗಳು ಸಾವನ್ನಪ್ಪಿವೆ. ಕಿಡಿಗೇಡಿಗಳ ಕೃತ್ಯ ಅಂತ ಗುತ್ತಿಗೆದಾರ ಭೋವಿ ರಮೇಶ್ ಹೇಳ್ತಾ ಇದ್ದಾರೆ. ಸುಮಾರು 30 ಲಕ್ಷಕ್ಕೂ ಅಧಿಕ ಬೆಲೆಯ ಮೀನುಗಳು ಸಾವನ್ನಪ್ಪಿರುವಂತದ್ದು. ನಮಗೆ ಆಗದವರು ಕೆರೆಗೆ ವಿಷ ಮಿಶ್ರಣ ಮಾಡಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಸೂಕ್ತ ಪರಿಹಾರ ಒದಗಿಸಿಕೊಡ್ಬೇಕು ಅಂತ ಮನವಿ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಕೂಡ ಒತ್ತಾಯವನ್ನ ಮಾಡ್ತಿದ್ದಾರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಅಮರದೇವರ ಗುಡ್ಡ ಕೆರೆಯಲ್ಲಿ ಹಲವು ದಿನಗಳಿಂದ ಪ್ರತಿ ದಿನವೂ ಸಾವಿರಾರು ಮೀನುಗಳು ಸಾವನ್ನಪ್ಪುತ್ತಿವೆ. ಈ ಸಂಬಂಧ ಮಾತನಾಡಿದ ಮೀನುಗಾರಿಕೆ ಗುತ್ತಿಗೆದಾರ ಭೋವಿ ರಮೇಶ್, ತಮಗಾಗದವರು ಯಾರೋ ಕೆರೆಯಲ್ಲಿ ವಿಷ ಮಿಶ್ರಣವನ್ನ ಮಾಡಿರುವ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ ಈ ರೀತಿ ಮೀನುಗಳು ಸಾವನ್ನಪ್ಪುತ್ತಿವೆ. ಇದರಿಂದ ಸುಮಾರು 30 ಲಕ್ಷಕ್ಕೂ ಅಧಿಕ ಬೆಲೆ ಮೀನುಗಳು ಸತ್ತಿವೆ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಿರುವಂತದ್ದು. ಯಾರೋ ಕಿಡಿಗೇಡಿಗಳು ಕೆರೆಯ ನೀರಿಗೆ ವಿಷ ಬೆರೆಸಿದ್ದಾರೆ ಅಂತ ಶಂಕೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಂಬಂಧಿಸಿದಂತ ಅಧಿಕಾರಿಗಳು ಸೂಕ್ತ ಪರಿಹಾರವನ್ನ ಒದಗಿಸಿಕೊಡ್ಬೇಕು ಅಂತ ಮನವಿ ಮಾಡಿದ್ದು, ಜೊತೆಗೆ ಇದಕ್ಕೆ ಕಾರಣಕರ್ತರಾದಂತವರನ್ನ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಬೇಕು ಅಂತ ಕೂಡ ಒತ್ತಾಯವನ್ನ ಮಾಡ್ತಿದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದೀವಿ, ಮೀನುಗಳು ಸತ್ತಿ ಬಿದ್ದಿರುವಂತದ್ದು. ಅಂದ್ರೆ ದಡಕ್ಕೆ ಸಾವನ್ನಪ್ಪದ ಮೇಲೆ ತೇಲಿ ಬಂದು ದಡದಲ್ಲಿರುವಂತಹ ಮೀನುಗಳು ಈ ರೀತಿಯಾಗಿ ಆ ಕೆರೆಯ ಅಕ್ಕಪಕ್ಕ ಸುತ್ತ ಬಹಳಷ್ಟು ಮೀನುಗಳು ಸಾವನ್ನಪ್ಪಿದೆ. ಅದು ಏನು ಗುತ್ತಿಗೆಯನ್ನ ಪಡೆದಿರ್ತಾರೆ ಅವ್ರು ಹೇಳ್ತಾ ಇರುವಂತದ್ದು, ನಮಗಾಗದವರು ಯಾರೋ ಈ ರೀತಿ ಮಾಡಿದ್ದಾರೆ, ಇದರಿಂದ ಮೀನುಗಳು ಸತ್ತಿವೆ, ಮೀನುಗಳು ಸತ್ತಿರೋದ್ರಿಂದ ನಮಗೂ ಕೂಡ ಬಹಳಷ್ಟು ನಷ್ಟವಾಗಿದೆ, ಯಾರು ಈ ರೀತಿ ಮಾಡಿದ್ದಾರೆ ಅದನ್ನ ಕಂಡುಹಿಡಿಬೇಕು, ಜೊತೆಗೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕೂಡ ಆಗ್ರಹಿಸಿದ್ದಾರೆ.
ಈಗ ಕ್ಯಾ ತಡಿ ಲೋಡ್ ಮಾಡಕತ್ತಾರ. ಹ್ಞೂ.
ಓಕೆ, ಐತೆ.
ದೊಡ್ಡ ದೊಡ್ಡ
ಹಾಂ, ಯಾವ್ದು ಬೀಳಬಾರ್ದು, ಒಂದೊಂದು ಸೈಜ್ ಹಂಗೆ ಒಂದು ಬಂದದ್ದು.
ಇವೆಲ್ಲ ಹೋಗ್ಯಾವ ನೋಡಾಗಲ್ಲ, ತಿಂದಿರೋ ಇವೆಲ್ಲ ಇವೆಲ್ಲ ಸತ್ತು ಮುಳ್ಳು ಮುಳ್ಳಾಗ್ಬಿಟ್ಟವಲ್ಲ.
ಹ್ಞೂ, ಇಲ್ಲಿ ಆರ್ಸಿ ಹಾಕಿದ್ದು ನಾನು ಫೋಟೋ ತೆಗೆದಿನಲ್ಲ, ಇಲ್ಲಿ ಆರ್ಸಿ ಹಾಕಿದ್ದೆ. ಈಗ ಹೆಚ್ಚು ಕಡಿಮೆ ಈ ವಾರದಾಗ ಒಂದು ಹತ್ರ ಮೀನಿಗೆ ಎರಡು ಟೈಮ್ ಹಂಗೆ ಆಗಿಬಿಡ್ತು. ಒಂದು ಟೈಮ್ ನೋಡೋದು ಈಗ ಆಯ್ತು ಬರ್ತದಲ್ಲ ಕುದಿ ಹಂಗೆ ಬಂದು ಸತ್ತೋಯ್ತು. ಫೋಟೋ ತೆಗೆದ ಫೋಟೋಸ್ ಎಲ್ಲ ಇಲ್ಲಿದ್ದು ಹಾಕಿದ್ದೆ, ಎಲ್ಲ ಆರಿಸಿ ಹಾಕಿದ್ದೆ ಇಲ್ಲಿಗೆ. ಹಾಂ, ಬಂದ ವಿಡಿಯೋ ಮಾಡಕತ್ತಾರ. ಹಾಂ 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 ಹಾಂ, ಬಂದ್ರಿ ಸರ್, ಒಂದು ಯಾವಾಗ ಬಂದು ಬಂದ್ರಿ. ನೋಡಿ ಈಗ ಕೇಳ ತಡಿ, ಇಲ್ಲಿ ವಿಡಿಯೋ ಮಾಡಕತ್ತಾರ. ಹಾಂ, ಓಕೆ, ಐತೆ.
ದೊಡ್ಡ ದೊಡ್ಡ
ಹಾಂ, ಯಾವ್ದು ಬೀಳಬಾರ್ದು, ಒಂದೊಂದು ಸೈಜ್ ಹಂಗೆ ಒಂದು ಬಂದದ್ದು.
ಇವೆಲ್ಲ ಹೋಗ್ಯಾವ ನೋಡಾಗಲ್ಲ, ತಿಂದಿರೋ ಇವೆಲ್ಲ ಇವೆಲ್ಲ ಸತ್ತು ಮುಳ್ಳು ಮುಳ್ಳಾಗ್ಬಿಟ್ಟವಲ್ಲ.
ಹ್ಞೂ, ಇಲ್ಲಿ ಆರ್ಸಿ ಹಾಕಿದ್ದು ನಾನು ಫೋಟೋ ತೆಗೆದಿನಲ್ಲ, ಇಲ್ಲಿ ಆರ್ಸಿ ಹಾಕಿದ್ದೆ. ಈಗ ಹೆಚ್ಚು ಕಡಿಮೆ ಈ ವಾರದಾಗ ಒಂದು ಹತ್ರ ಮೀನಿಗೆ ಎರಡು ಟೈಮ್ ಹಂಗೆ ಆಗಿಬಿಡ್ತು. ಒಂದು ಟೈಮ್ ನೋಡೋದು ಈಗ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಕೆರೆಯಲ್ಲಿ ಮೀನುಗಳ ಮಾರಣ ಹೋಮ ನಡೆದಿದೆ, ಯಾರೋ ವಿಷಪೂರಿತ ಮಿಶ್ರಣ ಬೆರೆಸಿದ್ದಾರೆ ಅನ್ನೋ ಒಂದು ಆರೋಪವನ್ನ ಕೂಡ ಗುತ್ತಿಗೆದಾರ ಮಾಡ್ತಾ ಇರುವಂತದ್ದು. ಯಾವ ಕಾರಣಕ್ಕೆ ಈ ಘಟನೆ ನಡೆದಿದೆ? ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅವರಿಗೆ?
ಎಸ್ ರಚನಾ, ನಾವೀಗ ನೋಡ್ತಾ ಇದ್ದಂಗೆ ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ್ಲಿಗಿ ತಾಲೂಕಲ್ಲಿ ನಡೆದಿರ್ತಕ್ಕಂಥ ಘಟನೆ. ಏನು ಮೀನುಗಾರಿಕೆ ಗುತ್ತಿಗೆದಾರರ ಮೇಲೆ ಕೆಲವೊಬ್ರು ದ್ವೇಷದಿಂದ ಏನು ಕೆರೆಗೆ ವಿಷವನ್ನು ಬೆರೆಸಿದ್ದಾರೆ ಅಂತಂದೇಳಿ ಆರೋಪ ಬರ್ತಾ ಇದೆ. ಈಗ ಆರೋಪದಿಂದ ಏನು ಗುತ್ತಿಗೆದಾರ ಕಣ್ಣೀರ್ ಹಾಕುವ ಪರಿಸ್ಥಿತಿಯಲ್ಲಿ ಬಂದಿದ್ದಾನೆ. ಯಾಕೆ ಅಂತಂದ್ರೆ ಲಕ್ಷಾಂತರ ಹಣವನ್ನು ಇವರು ಬಂಡವಾಳ ಹಾಕಿರ್ತಾರೆ. ಈ ಬಂಡವಾಳ ಹಾಕಿದಾಗ ಇವ್ರಿಗೆ ಇಷ್ಟೊಂದು ಲಾಸ್ ಆದ್ರೆ ಯಾವ ತರ ಇದನ್ನ ಜೀರ್ಣಿಸ್ಕೊಳ್ಳೋದು ಅಂತಂದು ಅರ್ಥ ಆಗೋದಿಲ್ಲ. ಈಗ ಆತನ ಒಂದು ವ್ಯವಸ್ಥೆ ಯಾವ ತರ ಇದೆ ಅಂದ್ರೆ ಕಣ್ಣೀರಲ್ಲಿ ತೊಳೆಯುವಂತ ಕೈ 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 ತೊಳೆಯುವಂತ ಪರಿಸ್ಥಿತಿ ಉಂಟಾಗಿದೆ ಅಂತಂದೇ ಹೇಳ್ಬೋದು ರಚನಾ.
ಈಗ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅವರು ಅಧಿಕಾರಿಗಳ ಗಮನಕ್ಕೆ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಹೋರಾಟ ಏನಾದ್ರು ಮಾಡ್ತೀವಿ ಅಂತ ಏನಾದ್ರು ಹೇಳಿದಾರಾ?
ಹೌದು ರಚನಾ, ಇದನ್ನ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡುವವರೆಗೂ ನಾವು ಬಿಡುವುದಿಲ್ಲ ಅಂತಂದೇಳಿ ಏನು ಆ ಕೆರೆಯಲ್ಲಿ ಮೀನನ್ನ ಬಿಟ್ಟಿರ್ತಕ್ಕಂಥ ಗುತ್ತಿಗೆದಾರರೇ ಇದಕ್ಕೆ ಉತ್ತರ ನೀಡಿದ್ದಾರೆ ಅಂತಂದೇ ಹೇಳ್ಬೋದು ರಚನಾ.
ಓಕೆ ಓಕೆ, ಖಂಡಿತ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಏನು ಈ ಸಂಬಂಧ ಈಗಾಗಲೇ ಏನು ಯಾರೋ ನಮಗಾಗದವರು, ನಮ್ಮ ಮೇಲೆ ದ್ವೇಷ ಇರುವಂತವರು ಕೆರೆಗೆ ವಿಷಪೂರಿತ ವಿಷವನ್ನ ಮಿಶ್ರಣ ಮಾಡಿದ್ದಾರೆ. ಇದರಿಂದ ಮೀನುಗಳು ಸಾವನ್ನಪ್ಪಿವೆ. ದಿನೇ ದಿನೇ ಲಕ್ಷಾಂತರ ರೂಪಾಯಿ ಮೀನುಗಳು ಸಾವನ್ನಪ್ಪಿರುವಂತದ್ದು. 30ಕ್ಕೂ ಹೆಚ್ಚು ಲಕ್ಷ ಅಧಿಕ 30 ಲಕ್ಷಕ್ಕೂ ಬೆಲೆ ಬಾಳುವ ಅಧಿಕ ಮೀನುಗಳು ಸಾವನ್ನಪ್ಪಿರೋದ್ರಿಂದ ನಮಗೂ ಕೂಡ ನಷ್ಟ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕ್ರಮವನ್ನ ವಹಿಸಿ ನಮಗೇನ್ ನಷ್ಟ ಆಗಿದೆ ಆ ನಷ್ಟವನ್ನ ಭರಿಸ್ಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ. ಜೊತೆಗೆ ಯಾರು ತಪ್ಪು ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ಆಗ್ಬೇಕು ಅಂತ ಕೂಡ ಒತ್ತಾಯಿಸಿದ್ದಾರೆ.
ನೋಡ್ಕೊಂತ
ದೊಡ್ಡ ದೊಡ್ಡ
ಯಾವ್ದು ಬೀಳಬಾರ್ದು ಒಂದೊಂದು ಸೈಜ್ ಹಂಗೆ ಒಂದು ಬಂದದ್ದು.
ಇವೆಲ್ಲ ಹೋಗ್ಯಾವ ನೋಡಾಗಲ್ಲ, ತಿಂದಿರೋ ಇವೆಲ್ಲ ಇವೆಲ್ಲ ಸತ್ತು ಮುಳ್ಳು ಮುಳ್ಳಾಗ್ಬಿಟ್ಟವು.
ಹ್ಞೂ ಇಲ್ಲಿ ಆರ್ಸಿ ಹಾಕಿದ್ದು ನಾನು ಫೋಟೋ ತೆಗೆದಿನಲ್ಲ, ಇಲ್ಲಿ ಆರ್ಸಿ ಹಾಕಿದ್ದೆ. ಅಂದಾಜು ಈಗ ಹೆಚ್ಚು ಕಡಿಮೆ ವಾರದಾಗ ಒಂದು ಹತ್ರ ಮೀನಿಗೆ ಎರಡು ಟೈಮ್ ಹಂಗಾಗಿಬಿಡ್ತು. ಒಂದು ಟೈಮ್ ನೋಡೋದು ಈಗ ಆಯ್ತು ಈಗ ಬರ್ತದಲ್ಲ ಕುದಿ ಅನ್ನೋದು ಒಂದು ಸ್ವಲ್ಪ ಐತೆ. ಫೋಟೋ ತೆಗೆದ ಫೋಟೋಸ್ ಎಲ್ಲ ಇಲ್ಲಿದ್ದು ಹಾಕಿದ್ದೆ, ಎಲ್ಲ ಆರಿಸಿ ಹಾಕಿದ್ದೆ ಇಲ್ಲಿಗೆ. ನೋಡಿ ಈಗ ಯಾವ ತಡಿ ಇಲ್ಲಿ ವಿಡಿಯೋ ಮಾಡಕತ್ತಾರ. ಹ್ಞೂ ಓಕೆ, ಐತೆ.
ದೊಡ್ಡ ದೊಡ್ಡ.
ಹಾಂ, ಯಾವ್ದು ಬೀಳಬಾರ್ದು ಒಂದೊಂದು ಸೈಜ್ ಹಂಗೆ ಹಿಂಗೆ ಬಂದದ್ದು.
ಇವೆಲ್ಲ ಹೋಗ್ಯಾವ ನೋಡಾಗಲ್ಲ, ತಿಂದಿರೋ ಇವೆಲ್ಲ ಇವೆಲ್ಲ ಸತ್ತು ಮುಳ್ಳು ಮುಳ್ಳಾಗ್ಬಿಟ್ಟವಲ್ಲ.
ಹ್ಞೂ, ಇಲ್ಲಿ ಆರ್ಸಿ ಹಾಕಿದ್ದು ನಾನು ಫೋಟೋ ತೆಗೆದಿನಲ್ಲ, ಇಲ್ಲಿ ಆರ್ಸಿ ಹಾಕಿದ್ದು. ಇಲ್ಲ, ಈಗ ಹೆಚ್ಚು ಕಡಿಮೆ ವಾರದಾಗ ಒಂದು ಹತ್ರ ಮೀನಿಗೆ ಎರಡು ಟೈಮ್ ಹಂಗೆ ಆಗಿಬಿಡ್ತು. ಒಂದು ಟೈಮ್ ನೋಡೋಕೆ ಈಗ ಹಾಂ ಈಗ ಬರ್ತದಲ್ಲ ತುದಿಗೆ ಹಂಗೆ ಬಂದು ಸತ್ತೈತೆ. ಫೋಟೋ ತೆಗೆದೆ, ಫೋಟೋಸ್ ಎಲ್ಲ ಇಲ್ಲಿದ್ದು ಹಾಕಿದ್ದೆ, ಎಲ್ಲ ಆರಿಸಿ ಹಾಕಿದ್ದೆ ಇಲ್ಲಿಗೆ. ಹಾಂ, ಬಂದ ವಿಡಿಯೋ ಮಾಡಕತ್ತಾರ. ಹಾಂ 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 ಹಾಂ, ಬಂದ್ರಿ ಸರ್, ಒಂದು 7 ಮಂದಿ ಬಂದ್ರಿ. ಹಾಂ, ಬಂದ ವಿಡಿಯೋ ಮಾಡಕತ್ತಾರ. ಹಾಂ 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 ಹಾಂ, ಬಂದ್ರಿ ಸರ್, ಒಂದು 7 ಮಂದಿ ಬಂದ್ರಿ. ಹಾಂ, ಬಂದ ವಿಡಿಯೋ ಮಾಡಕತ್ತಾರ. ಹ್ಞೂ, ಈಗ ಕೇಳ್ತಡಿ, ಇಲ್ಲಿ ವಿಡಿಯೋ ಮಾಡಕತ್ತಾರ. ಹಾಂ, ಓಕೆ, ಐತೆ.
ದೊಡ್ಡ ದೊಡ್ಡ.
ಹಾಂ, ಯಾವ್ದು ಬೀಳಬಾರ್ದು ಒಂದೊಂದು ಸೈಜ್ ಹಂಗೆ ಹಿಂಗೆ ಬಂದದ್ದು.
ಇವೆಲ್ಲ ಹೋಗ್ಯಾವ ನೋಡಾಗಲ್ಲ, ತಿಂದಿರೋ ಇವೆಲ್ಲ ಇವೆಲ್ಲ ಸತ್ತು ಮುಳ್ಳು ಮುಳ್ಳಾಗ್ಬಿಟ್ಟವಲ್ಲ.
ಹ್ಞೂ, ಇಲ್ಲಿ ಆರ್ಸಿ ಹಾಕಿದ್ದು ನಾನು ಫೋಟೋ ತೆಗೆದಿನಲ್ಲ, ಇಲ್ಲಿ ಆರ್ಸಿ ಹಾಕಿದ್ದು. ಇಲ್ಲ, ಈಗ ಹೆಚ್ಚು ಕಡಿಮೆ ವಾರದಾಗ ಒಂದು ಹತ್ರ ಮೀನಿಗೆ ಎರಡು ಟೈಮ್ ಹಂಗೆ ಆಗಿಬಿಡ್ತು. ಒಂದು ಟೈಮ್ ನೋಡೋಕೆ ಈಗ ಹಾಂ ಈಗ ಬರ್ತದಲ್ಲ ತುದಿಗೆ ಹಂಗೆ ಬಂದು ಸತ್ತೈತೆ. ಫೋಟೋ ತೆಗೆದೆ, ಫೋಟೋಸ್ ಎಲ್ಲ ಇಲ್ಲಿದ್ದು ಹಾಕಿದ್ದೆ, ಎಲ್ಲ ಆರಿಸಿ ಹಾಕಿದ್ದೆ ಇಲ್ಲಿಗೆ.
ಹ್ಞೂ ಈಗ ತಡಿ ಲೋಡ್ ಮಾಡಕತ್ತಾರ. ಹ್ಞೂ ಓಕೆ, ಐತೆ.
ದೊಡ್ಡ ದೊಡ್ಡ
ಹಾಂ, ಯಾವ್ದು ಬೀಳಬಾರ್ದು ಒಂದೊಂದು ಸೈಜ್ ಹಂಗೆ ಇಲ್ಲಿ ಬಂದದ್ದು.
ಇವೆಲ್ಲ ಹೋಗ್ಯಾವ ನೋಡಾಗಲ್ಲ, ತಿಂದಿರೋ ಇವೆಲ್ಲ ಇವೆಲ್ಲ ಸತ್ತು ಮುಳ್ಳು ಮುಳ್ಳಾಗ್ಬಿಟ್ಟವೆಲ್ಲ.
ಹ್ಞೂ ಇಲ್ಲಿ ಆರ್ಸಿ ಹಾಕಿದ್ದು ನಾನು ಫೋಟೋ ತೆಗೆದಿನಲ್ಲ, ಇಲ್ಲಿ ಆರ್ಸಿ ಹಾಕಿದ್ದೆ. ಇಲ್ಲ, ಈಗ ಹೆಚ್ಚು ಕಡಿಮೆ ವಾರದಾಗ ಒಂದು ಹತ್ರ ಮೀನಿಗೆ ಎರಡು ಟೈಮ್ ಹಂಗಾಗಿಬಿಡ್ತು. ಒಂದು ಟೈಮ್ ನೋಡೋದು ಈಗ ಆಯ್ತು, ಈಗ ಬರ್ತದಲ್ಲ ತುದಿಗೆ ಅನ್ನೋದು ಒಂದು ಸ್ವಲ್ಪ ಐತೆ. ಫೋಟೋ ತೆಗೆದ ಫೋಟೋಸ್ ಎಲ್ಲ ಇಲ್ಲಿದ್ದು ಹಾಕಿದ್ದೆ, ಎಲ್ಲ ಆರಿಸಿ ಹಾಕಿದ್ದೆ ಇಲ್ಲಿಗೆ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಅಮರದೇವರ ಗುಡ್ಡದ ಒಂದು ಊರಿನ ಕೆರೆಯಲ್ಲಿ ಸತತವಾಗಿ 5-6 ದಿನಗಳಿಂದ ಮೀನುಗಳು ಒಂದು ದಂಡೆಯಲ್ಲಿ ಬಂದು ಒಂದು ಸತ್ತು ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ಇಲ್ಲಿ ಸ್ಥಳೀಯರು ಒಂದು ಹಲವಾರು ವರ್ಷಗಳಿಂದ ಇಲ್ಲೇ ಒಂದು ಮೀನುಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಇವರ ಬಗ್ಗೆ ಇವರ ಬಳಿ ಒಂದೆರಡು ಅನುಭವದ ಮಾತನ್ನ ಕೇಳೋಣ. ಅಣ್ಣ, ಇಲ್ಲಿ ನೀವು ಎಷ್ಟು ವರ್ಷದಿಂದ ಮೀನು ಹಿಡಿತಾ ಇದ್ದೀರಿ?
ನಾವೀಗ ಸುಮಾರು ವರ್ಷದಿಂದ ಇಲ್ಲಿ ಹಿಡಿತೀವಿ.
ಈಗ ನಾವು ಕೇಳ್ಪಟ್ಟಿದ್ದೀವಿ, ಇಲ್ಲೊಂದು 5-6 ದಿನದಿಂದ ಮೀನುಗಳು ಈ ತರ ಸಾಯ್ತಾ ಇದ್ದಾವಂತೆ ದಂಡೆಗೆ ಬಂದಿದ್ದಕ್ಕೆ.
ಈಗ ಒಂದು 5-6 ದಿನದ ಮತ್ತೆ ಸಾಯ್ತದವ. ಮತ್ತೆ ಈಗ ಒಂದು 2 ತಿಂಗಳ ಕೆಳಗೆ ಹಿಂಗೆ ಸಾಯ್ತದೆ.
ಈಗ ಇದ್ರ ಮುಂಚೆ ಯಾವ್ದಾದ ಈ ವರ್ಷ ಬಿಟ್ಟು ಇನ್ನು ಆ ಕಡೆ ವರ್ಷ ಯಾವ್ದಾದ್ರು ಏನಾದರೂ ಪ್ರಾಬ್ಲಮ್ ಆಗಿದ್ವಾ?
ಮತ್ತು ಆ ಕಡೆ ವರ್ಷ ಮೂರನೇ ವರ್ಷ ಕೆಳಗೂ ಹಂಗಾಯ್ತು.
ಈಗ ಇದು ಎಷ್ಟು ವರ್ಷದಿಂದ
ಈಗ ಸುಮಾರು ಒಂದು 10-12 ವರ್ಷದಿಂದ ಹಿಂಗೆ ಆಕತ್ತೆ.
ಇದ್ರ ಬಗ್ಗೆ ಈ ಬಗ್ಗೆ ಯಾರಾದರೂ ನೀವು ಅಧಿಕಾರಿಗಳಿಗೆ ಏನಾದರೂ ದೂರಾದರೂ ಏನಾದರೂ ನೀಡಿದರೆ?
ಇಲ್ಲಿ ಏನು ಹೇಳಿದ್ರೆ ಯಾರು ಬರಲ್ಲ ಇಲ್ಲಿ. ಎಲ್ಲಿ ಪಂಚಾಯತಿಗೆ ಹೋಗಿ ಹೇಳಿದ್ರೆ ಯಾರು ಬರಲ್ಲ.
ಎಲ್ಲ ಪಂಚಾಯತಿಗಳಿಗೆ ನೀವೆಲ್ಲ ಒಂದು ಮಾಡಿದ್ದೀರಿ, ನಿಮ್ಮ ಪ್ರಯತ್ನ ಎಲ್ಲ ಮಾಡಿದ್ದೀರಿ, ಆದರೆ ಇದ್ರ ಬಗ್ಗೆ ಯಾವುದೇ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಞೂ ಇಲ್ಲ, ಯಾರು ತಲೆ ಕೆಡಿಸ್ಕೊಳಲ್ಲ.
ಈಗ ಸುಮಾರು ನೀವು ಮೀನು ಹಿಡ್ತಾ ಒಂದು 2-3 ತಿಂಗಳಿಂದ ಇದೇ ಥರ ಆಗಿತ್ತು.
2-3 ದಿನದಿಂದ 3 ತಿಂಗಳಿಂದ ಇದೇ ಥರ ಆಯಿತು.
ಹಾಂ,
ಮತ್ತು ಈಗ ಒಂದು ವಾರದಿಂದ ಮತ್ತೆ ಇದೇ ಥರನೇ ಆಯ್ತು.
ಈ ಬಗ್ಗೆ ಈ ಒಂದು ಮಾಲೀಕರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಿಮ್ಮ ದೇಶ
ಸರ್ ರಮೇಶ್ ಅಂತ ಸರ್.
ಸರ್, ನೀವು ಪ್ರಾಪರ್ ಏಡಿಗುಡ್ಡನ?
ಹಾಂ ಹೇಳಿ
ಈ ಒಂದು ಎಷ್ಟಕ್ಕೆ ನೀವು ಇದನ್ನು ಹರಾಜನ್ನು ಕೂತ್ಕೊಂಡಿದ್ದೀರಿ ಸರ್?
ಸರ್. ಇದು ಹರಾಜಾಗಿತ್ತು 4,10,000 ಸರ್ಕಾರ ಕಟ್ಟಿದ್ವಿ.
ಹಾಂ
ಈಗ ಸರ್ಕಾರದವರು ಮೀನು ಫಿಶ್ ಬಿಡ್ತಾರಂತ ಹೇಳಿದ್ರು, ಅದನ್ನು ಬಿಡಲಿಲ್ಲ.
ಹಾಂ.
ನಾವು ಸ್ವತಃ ದುಡ್ಡಿನಲ್ಲಿ ತಂದು ಹಾಕಿದ್ವಿ. ಒಂದು ಹೆಚ್ಚು ಕಡಿಮೆ ಒಂದು 3 ಲಕ್ಷ ರೂಪಾಯಿ ಮೀನು ತಂದು ಹಾಕಿದ್ವಿ ಫಿಶು. ಆದರೆ ಈಗ 2 ತಿಂಗಳ ಮುಂದೆ ಹಿಂಗೆ ಸತ್ಬಿಟ್ವು. ಏನೋ ಸಣ್ಣ ಪುಟ್ಟ ಆಗೈತೆ ಅಂತೇಳಿ ನಾವು ಸುಮ್ಮನೆ ಇದ್ದೀವಿ. ಈಗ ಮತ್ತೆ ಆದಮೇಲೆ ಈ ಕೆರೆ ನೀವೇ ನೋಡಿರಲ್ಲ ಸರ್, ಕೆರೆ ಎಲ್ಲ ವಾಸನೆ ಇಟ್ಟು ಐತೆಲ್ಲ, ದನ ಕರುಗಳಿಗೆ ಕೂಡ ನೀರು ತೊಂದರೆ ಆಗೈತೆ ಇಲ್ಲಿ. ಅದಕ್ಕಾಗಿ ಅದು ಈಗ ಪೂರ್ತಿ ಸಾಯಕದು ಏನಂತ ಗೊತ್ತಾಗ್ತಿಲ್ಲ ಇಲ್ಲಿ.
ಈಗ ನಿಮ್ಮ ಕಳೆದ 5-6 ದಿನದಿಂದಲೂ ಈ ಥರ ಆಗ್ತಾ ಇದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ ಸರ್. ಇದೇ ಮೊದಲ
ಇಲ್ಲ ಸರ್, ಈಗ 2 ತಿಂಗಳ ಮುಂಚೆ ಒಂದು ಸಲ, ಈಗ 5-6 ದಿನದಿಂದ ಈ ಥರ ಸತ್ತು ಸತ್ತು ಹೋಗ್ತದೆ ಸರ್.
ಸರಿ ಸುಮಾರು ನಿಮ್ಗೆ ಎಷ್ಟು ನಷ್ಟ ಆಗಿರ್ಬೋದು ಸರ್?
ಸುಮಾರು ಅಂದ್ರೆ ನಮಗೆ ಹೆಚ್ಚು ಕಡಿಮೆ ಒಂದು 8-10 ಲಕ್ಷ ಲಾಸ್ ಸರ್ ಇದು. ನಮಗೆ ಅದು ಸರ್ಕಾರ ಏನೈತೋ ಅದನ್ನು ನಮಗೆ
ಅನುವು ಮಾಡಿ ಕೊಡ್ಬೇಕು.
ಕೊಡ್ಬೇಕು
ಸರ್, ಹಾಗೆ ನಾವು ಜೊತೆಗೆ ಇದನ್ನ ನಾವು ಗಮನಿಸಿದ್ವಿ. ಈ ಒಂದು ಕೆರೆಯನ್ನ ಹೂಳೆತ್ತ ಕಾರ್ಯ ಸಹ ಆಗಿಲ್ಲ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ ಸರ್.
ಸರ್. ಈಗ ಹೆಚ್ಚು ಕಡಿಮೆ ನಮಗೆ ಅನಿಸಿದ ಪ್ರಕಾರ ಒಂದು 15 ವರ್ಷದಿಂದ ಹೂಳೆತ್ತಿಲ್ಲ.
ನೀನು ಸ್ವಲ್ಪ ಹಿಂಗೆ ಹಿಡ್ಕೊಳ್ಳೋ.
ಒಂದು 15 ವರ್ಷದಿಂದ ಈ ಕೆರೆ ಏರಿಯ ಮೇಲೆ ಏನು ಕ್ಲೀನ್ ಮಾಡಿಲ್ಲ. ಆಮೇಲೆ ಇಲ್ಲಿ ಡ್ಯಾಮೇಜ್ ಆಗಿತ್ತು ಕೆರೆ, ಆ ಊರಲ್ಲೆಲ್ಲ ಬಂದು ಅದನ್ನ ಮುಸುಕಿನ ಚೀಲ ಹಾಕಿ ತುಂಬಿದ್ವಿ. ಈಗ ಎಲ್ಲ ಡ್ಯಾಮೇಜ್ ಆದ್ರೆ ನೋಡೋಣ ಅಂದ್ರೆ ಅದು ಏರಿಯಿಂದ ಹೋಗಕ್ಕಲ್ಲ. ನೀವೇ ನೋಡಿದ್ರಲ್ಲ, ಎಲ್ಲ ಗಿಡ ಗಟ್ಟೆ ಬೆಳೆದ್ಬಿಟ್ಟವ. ಅದು ಮುಂದೆ ತೊಂದರೆ ಕೂಡ ಮುಂದೆ ಊರಿದ್ದಾವೆ, ಅವಕ್ಕೆ ತೊಂದರೆ ಆಗ್ತದೆ ಅವರೆಲ್ಲ.
ಬೇರು ಪಾರು ಹೋಗಿದ್ದಾವೆ ಸರ್, ಅದರಲ್ಲಿ ಬೇರು ಪಾರು ಹೋಗಿದ್ದಾವೆ. ಬೇರೆಲ್ಲ ಹೋಗ್ತಿದ್ದಂಗೆ ಅವು ಕಟ್ಟುವಾಡೆಲ್ಲ ಇದಾಗುತ್ತೆ. ಅವೆಲ್ಲ ಸ್ವಲ್ಪ ವರ್ಣ ಮಾಡಕ್ಕೆ ಸರ್.
ಅದು ಬಂದು ಮಾಡಿ ಸರ್ಕಾರದವ್ರು ಮಾಡಿಕೊಡ್ಬೇಕು.
ಒಟ್ಟು ಯಾರು ಬಂದಿಲ್ಲ ನೋಡಂಗಿಲ್ಲ ಅವ್ರು ಯಾರು.
ಹಾಂ,
ಒಟ್ಟು ಮೀನು ಸಾಕ್ಲಿಕ್ಕೆ ಯೋಗ್ಯವಲ್ಲ ಅಂತ ಹೇಳ್ರಿ.
ಹೌದು, ಈಗ ಪಕ್ಕದಾಗೆ ನಾವು ಗಮನಿಸಿದ್ವಿ ಅರಣ್ಯ ಕೂಡ ಇದೆ.
ಹೌದು.
ಹಲವಾರು ಪ್ರಾಣಿ ಪಕ್ಷಿಗಳು ಇದನ್ನೇ ಈ ಕೆರೆಯನ್ನೇ ಅವಲಂಬಿಸ
ಹೋದ ಸಲ ಪ್ರಾಣಿ
ಹೌದು ಹೌದು.
ಕುಡ್ತಿದ್ದೇವೆ ಸರ್, ನೀರು ಕುಡ್ತಿದ್ದಾವೆ,
ಸತ್ತದ ಸರ್, ಪ್ರಾಣಿಗಳೆಲ್ಲ ಪ್ರಾಣಿ ಅವು ಗುಬ್ಬಿ ಗಿಬ್ಬಿ ಅವು ಬಂದು ಸತ್ತದ.
ಎಲ್ಲ ನೀರು ಕುಡ್ತಿದ್ದಾವೆ.
ಆದಷ್ಟು ನಾವು ಏನೋ ಮಾಡಿದ್ವಿ, ಆದ್ರೆ ಪ್ರಯತ್ನ ಮಾಡಿದ್ರು ಕೂಡ ಇದು ಏನಂದ್ರೆ ಬೆಳವಣಿಗೆ ಬರ್ತಾ ಇಲ್ಲ. ಇದ್ರದ್ದು ನೀನು ಏನು ಏನು ಹಾಕಿದ್ರು ಬರ್ತಾ ಇಲ್ಲ.
ಈ ಬಗ್ಗೆ ನೀವೆಲ್ಲ ಅಧಿಕಾರಿಗಳ ಮತ್ತು ತಂದಿದ್ದೀರಾ?
ಹ್ಞೂ,
ಎಲ್ಲರಿಗೂ ಹೇಳಿ ಪಂಚಾಯತಿಗೆ ಹೋದ್ರೆ ಇದು ಮೀನು ಆಫೀಸ್ ಅದಕ್ಕೆ ಹೋದ್ರೆ ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಹೋದ್ರೆ ಅಂತ ಹೇಳ್ತಾರೆ ಅವ್ರು.
ಪಂಚಾಯತಿಗೆ ಹೋಗಿದ್ವಿ. ಪಂಚಾಯತಿಗೆ ಹೋದ್ರೆ ಇಲ್ಲ ನಮಗೆ ಮೀನುಗಾರಿ ಆಫೀಸಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಈಗ ಅಲ್ಲಿ ಮೀನುಗಾರ ಆಫೀಸಿಗೆ ಹೋಗಿದ್ರಾಗ ಇಲ್ಲ ನೀವು ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟು, DC ಅವರಿಗೆ ಒಂದು ಅರ್ಜಿ ಕೊಟ್ಟು, MLA ಸರ್ಗೆ ಒಂದು ಅರ್ಜಿ ಕೊಡು ಅಂತ ಹೇಳಿದ್ದಾರೆ ಅವರು.
ಎಲ್ಲೆಲ್ಲ
ಆ ಕೆಲಸ ನಾವು ಮಾಡ್ತೀವಿ.
ಎಲ್ಲ ಕುರಿ.
ಹಾಂ, ಬಂದ ವಿಡಿಯೋ ಮಾಡಕತ್ತೀರ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ.
ಹ್ಮ್.
ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.